ಕಾರ್ಯಕ್ರಮದ ಕೊನೆ ಹಂತದಲ್ಲಿದ್ದೀವಿ. ಈಗ ತಾವೆಲ್ಲ ಕುತೂಹಲದಿಂದ ಕಾಯ್ತಾ ಇರುವಂತಹ ಮಂತ್ರ, ಈ ವಾರ ಯಾವ ಮಂತ್ರವನ್ನ ಪಠಿಸಬೇಕು ಅಂತ ಶಾಸ್ತ್ರಿಗಳೇ, ಯಾವ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀರಿ?
ಗಮನಿಸೋಣ.
ಇದರ ಪಠಣದಿಂದ ಏನ್ ಫಲ ಸಿಗತ್ತೆ?
ಯಾವುದೋ ಒಂದು ಕಾಡ್ತಾ ಇರುತ್ತೆ, ನಮಗೆ ಗೊತ್ತೇ ಆಗೋದಿಲ್ಲ ಏನಕ್ಕೆ ಈ ಥರ ತೊಂದರೆ ಆಗ್ತಾ ಇದೆ, ಯಾವುದೋ ಗುಹ್ಯವಾದ ಅರ್ಥ ಸಮಸ್ಯೆಗಳು ನಮ್ಮನ್ನು ಬಾಧಿಸ್ತಾ ಇರುತ್ತೆ. ಆ ನಿವಾರಣೆಗೆ ಯಾರು ಮಾಡ್ತಿದ್ದಾರೆ, ಏನು ಏನು ಇಲ್ಲಿಂದ ಬರ್ತಾ ಇದೆ, ಈ ಥರದೊಂದು ಸಮಸ್ಯೆ ಇರುತ್ತಲ್ಲ ಸಾಮಾನ್ಯ, ಗೊತ್ತೇ ಆಗ್ತಾ ಇಲ್ಲ ಅಂತ ಆ ಅರ್ಥ ಗಮನಿಸಿ.
ಹೌದು,
ತುಂಬ ವಿಶಿಷ್ಟವಾದ ಮಂತ್ರ. ಈ ಮಂತ್ರವನ್ನು ನೀವು ಪ್ರತಿ ದಿವಸ ಹೇಳ್ಕೊಳ್ಬಹುದು, ಪ್ರತಿ ದಿವಸ ಹೇಳ್ಕೊಳ್ಳಿ. ಗುಹ್ಯಾತಿ ಗುಹ್ಯ ಗೋಪ್ತ್ರೀತ್ವಂ ಗೃಹಾಣಾಸ್ಮತ್ಕೃತಂ ಜಪಂ ಸಿದ್ಧಿರ್ಭವತು ಮೇ ದೇವಿ ತ್ವತ್ಪ್ರಸಾದಾತ್ ಸುರೇಶ್ವರಿ. ನಿನ್ನ ಪ್ರಸಾದದಿಂದ ಇದೆಲ್ಲ ನನಗೆ ಸೌಖ್ಯತೆ ಉಂಟಾಗ್ಬಿಡುತ್ತೆ ಅಂತಕ್ಕಂಥ ಒಂದು ವಿಶಿಷ್ಟವಾದ ಮಂತ್ರ. ಇದನ್ನು ಪ್ರತಿ ದಿವಸ ಹೇಳ್ಕೊಳ್ಬಹುದು, 28 ಬಾರಿ ಕನಿಷ್ಠ ಹೇಳ್ಕೊಳ್ಬಹುದು, 108 ಬಾರಿ ನಿಮ್ಮ ಶಕ್ತಿ ಅನುಸಾರ ಹೇಳ್ಕೊಳ್ಳಿ. ಇಲ್ಲ ನಾನು 1008 ಬಾರಿ ಮಾಡ್ತೀನಿ ಅಂತಂದರೆ ನಿಮಗೆ ಯಾವ ತೊಂದರೆ ಕಂಟಕವನ್ನು ಸಮಾಧಾನವಾಗಿ ಸಾಗುತ್ತೆ ಬದುಕು ಅನ್ನೋದು ಬಹಳ ಮುಖ್ಯ. ತುಂಬ ವಿಶಿಷ್ಟವಾದ ಮಂತ್ರ. ಇದನ್ನು ಯಾರ್ಯಾರು ಹೇಗೆ ಹೇಗೆ ಸಿದ್ಧಿ ಮಾಡ್ಕೊಳ್ತೀರೋ ಆ ರೀತಿಯಲ್ಲಿ ಅನುಕೂಲ ಉಂಟಾಗುತ್ತೆ.
ಸರಿ ಶಾಸ್ತ್ರಿಗಳೇ, ತುಂಬ ಒಳ್ಳೆಯ ಮಂತ್ರವನ್ನು ಪ್ರತಿಯೊಬ್ಬರು ಜೀವನದಲ್ಲೂ ಕೂಡ ಬೇಕಾಗುವಂತಹ ಮಂತ್ರ, ಯಾಕಂತಂದ್ರೆ ಅಂಥ ತೊಡಕುಗಳು ಇದ್ದೇ ಇರುತ್ತೆ ಅಂತ.
ಇದು ಈ ವಾರದ
ತುಂಬ ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.